ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಂಜೆವಾಣಿ. ಇವತ್ತು ನಾವು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಇದ್ದೀವಿ. ಇವತ್ತು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಎಪ್ಪತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಹಾಗಾಗಿ ಹಲವಾರು ಗಣ್ಯರು, ಅವರ ಅಭಿಮಾನಿಗಳು, ಅವರ ಫ್ಯಾನ್ಸ್ ಇಲ್ಲಿ ಬಂದು ನೆರೆದಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬಾನೇ ಕ್ರೌಡ್ ಇದೆ. ಅವರ ಸಮಾಧಿಯ ಎದುರುಗಡೆ ನಾನು ಕೂಡ ನಿಂತಿರುವಂಥದ್ದು, ಇಲ್ಲಿಗೆ ಬಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇರುವಂಥದ್ದು. ಇಂತಹ ಲೆಜೆಂಡರಿ ಆಕ್ಟರನ್ನು ಕಳೆದುಕೊಂಡಿರುವಂತಹ ಸ್ಯಾಂಡಲ್ವುಡ್ ಇವಾಗ ಮರುಗ್ತಾ ಇದೆ. ಹಾಗೆ ಅವರು ಇವಾಗ ಇರಬೇಕಿತ್ತು ಅನ್ನುವಂಥ ಒಂದು ವಿಚಾರಗಳನ್ನು ಅವರ ಫ್ಯಾನ್ಸ್ ಹೇಳ್ತಾ ಇರುವಂಥದ್ದು. ಬನ್ನಿ ಹಾಗಾದ್ರೆ ಖುದ್ದಾಗಿ ಅವರ ಫ್ಯಾನ್ಸ್ ಜೊತೆ ಅವರ ಬಗ್ಗೆ ಇರುವಂತಹ ಪ್ರೀತಿಯನ್ನ ಕೇಳ್ಕೊಂಡು ಬರೋಣ ಬನ್ನಿ.
ಬರ್ತಡೇ ನಾಳೆ ಅಂಬರೀಷ್ ಅಣ್ಣವ್ರು ನೆನ್ಸ್ಕೊತೀವಿ, ಆದರೆ ಅಂಬರೀಷ್ ಅಣ್ಣ ನಮ್ಮ ಜೊತೆಲಿ ಇಲ್ಲ. ಆದರೆ ಅಂಬರೀಷ್ ಅಣ್ಣ ಇದ್ದಾಗ ಅಭಿಮಾನಿಗಳು ಯಾವ ಥರ ಅಣ್ಣ ಅಣ್ಣ ಅಂತ ಇದು ಮಾಡ್ತಾರೆ, ಸಂರಕ್ಷಣೆ ಮಾಡ್ತಾರೆ. ಈಗಲೂ ಅದೇ ಥರ ಅಭಿಮಾನಿಗಳು ಮಾಡಬೇಕು ಅಂತ ನಾನು ಅಭಿಮಾನಿಗಳು ಕೇಳಿಸ್ಕೊತೀನಿ. ಅಲ್ಲೆಲ್ಲ ಸಡಗರ ಮಾಡಬೇಕು, ಒಂದು ಅನ್ನದಾನ ಮಾಡಬೇಕು, ಅಂಬರೀಷ್ ಹೆಸರಲ್ಲಿ ಇನ್ನೂ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ನಾನು ಕೇಳ್ಕೊತೀನಿ ಮೇಡಮ್ ಅವರೇ. ಸರ್, ನಮಗೆ ಅವರು ಸಿನಿಮಾಗಳು ಅಂದರೆ ಮಂಡ್ಯದ ಗಂಡು, ಇಂದ್ರಜಿತ್ತು.
ಹೇಳೋದು ನ್ಯಾಯ ಕರೆಕ್ಟಾಗಿರುತ್ತೆ, ಅವರು ತೀರ್ಮಾನ ಕರೆಕ್ಟಾಗಿರುತ್ತೆ, ಅದು ಎಲ್ಲರಿಗೂ ಇಷ್ಟ.
ಮಾತುಗಳು ಕೂಡ ಖಡಕ್ ಆಗಿರ್ತವೆ.
ಖಡಕ್ ಇದ್ರೇ ಚೆಂದ. ಅವರು ಹೋಗಲೇ ಬಾರಲೆ ಅಂದ್ರೆ ಚೆಂದ. ಹೋಗಿ ಸರ್ ಬನ್ನಿ ಸರ್ ಅಂದರೆ ಅವ್ರಿಗೆ ನಾವು ನಾವೇ ಮರ್ಯಾದೆ ಕೊಡಲ್ಲ.
ನ್ಯೂ ಡೆಲ್ಲಿ ಬಂತಲ್ಲ, ಅದರಲ್ಲೂ ಭಾಳ ಫೇಮಸ್ಸು. ಅದರಿಂದ ನನಗೆ ತುಂಬ ಇಷ್ಟ ಅವರು. ಬಡವ್ರಿಗಂತೂ ತುಂಬ ಧಾರಾಳ ಕಣಮ್ಮ. ಇರಬೇಕಾಗಿತ್ತು ಇನ್ನೂರು ಅವರು. ಏನೋ ಭಗವಂತ ಬೇಕಾದ್ರೆ ಕೊಟ್ಟ. ಇದ್ದಿದ್ರೆ ಮಾತ್ರ ಈ ಲೈಟ್ ಬಾಯ್ ಆಗಲಿ ಇವರಾಗಲಿ ಭಾಳ ಇದು ಮಾಡಿ ಸಹಕಾರ ಮಾಡ್ತಿದ್ರು. ಅವರು ಒಬ್ರಿಗೆ ಇದು ಮಾಡಿದ್ದಿಲ್ಲ, ಬೈಯೋರು ಅಷ್ಟೇ. ಅವ್ರನ್ನ ಬೈಯೋಕ್ಕೋಸ್ಕರನೇ ಬ ಬೈಸ್ಕೊಳ್ಳೋ ಬೇಕಾರೆ ಬಗಲ ನಿಂತ್ಕೊಂಡು ಬೈ, ಅದು ನಮ್ಗೆ ಖುಷಿ. ಅದೇನೋ ಅವ್ರು ಬೈದ್ರೆ ನಮ್ಗೆ ಬೇಜಾರೇ ಆಗ್ತಿರಲಿಲ್ಲ ಅವ್ರಿಗೆ. ಆ ಥರ ಇತ್ತು ಕಣಮ್ಮ. ಏನಂದರೆ ಭಗವಂತ ಕರ್ಕೊಬಿಟ್ರು, ಏನೋ ದೇವರು.
ಅಂಬರೀಷ್ ಅಣ್ಣ ಅಂದರೆ ತುಂಬ ಇಷ್ಟ, ಅವರ ಫಿಲಮ್ ಅಂದರೆ ತುಂಬ ಇಷ್ಟ. ಅಂಬರೀಷ್ ಅಣ್ಣ ಇರಬೇಕಾಗಿತ್ತು, ಮತ್ತೆ ಹುಟ್ಟಿ ಬರಲಿ ಅಂತ ಆಶಯಿಸ್ತೀವಿ.
ಇವತ್ತು ಇಲ್ಲಿ ಬಂದು ಇಲ್ಲಿ ಎಲ್ಲ ಬರ್ ಅವ್ರು ಹುಟ್ಟಿದ ಹಬ್ಬ
ನಂಗೆ ಗೊತ್ತಿರಲಿಲ್ಲ ಬರ್ತಡೇ ಅಂತ, ಇವತ್ತು ಹುಟ್ಟಿದಬ್ಬ ಅಂತ ಇಲ್ಲಿಗೆ ಬಂದಾಗಲೇ ಗೊತ್ತಾಗಿದ್ದು. ತುಂಬ ಖುಷಿ ಆಯಿತು. ನಾವು ಹಾಂ ಸಮಾಧಿ ಹತ್ರ ಎಲ್ಲ ಹೋಗಿ ನೋ ನೋಡ್ಕೊಂಡು ಬಂದು.
ನೋಡಿದ್ರ ಸಮಾಧಿ ಹತ್ರ
ಅಂದರೆ ಅವ್ರ ಫ್ಯಾಮಿಲಿ ಸ್ಟೋರಿ ಸ್ವಲ್ಪ ಎಲ್ಲರಿಗೂ ಕುಟುಂಬದವ್ರಿಗೆ ಇಷ್ಟ ಆಗೋ ಥರ ಫಿಲಮ್ ತೆಗಿತಾ ಇದ್ರು, ತೆಗಿಲಿ ಅಂತ.
ಒಳ್ಳೆ ಒಳ್ಳೆತನ ಐತೆ ಅವ್ರದ್ದು.
ಅವರ ಸಾಂಗುಗಳಂದರೆ ಈ ವಿಷ್ಣುವರ್ಧನ್ ಜೊತೆಗೆ ಒಂದು ಸಾಂಗ್ ಮಾಡಿದರು, ಇದು ದಿಗ್ಗಜರು.
ದಿಗ್ಗಜರು.
ಅದರಲ್ಲಿ ಕುಚ್ಚುಕು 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 ನಾ ಚಡ್ಡಿ ದೋಸ್ತು ಕಣೋ ಕುಚ್ಚುಕು, ಜೀವಕ್ಕಿನ್ನ ಪ್ರೀತಿ ಜಾಸ್ತಿ ಕಣೋ ಕುಚ್ಚುಕು ಕುಚ್ಚುಕು ಕುಚ್ಚುಕು, ಚಡ್ಡಿ ದೋಸ್ತು ಕಣೋ ಕುಚ್ಚುಕು, ಓ ಗೆಳೆಯ ಜೀವ ಗೆಳೆಯ ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ, ಕುಚ್ಚುಕು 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 ನಾ ಚಡ್ಡಿ ದೋಸ್ತು ಕಣೋ ಕುಚ್ಚುಕು.
ಈಗ ನಾವು ಅಂಬರೀಷ್ ಅವ್ರನ್ನ ನಮ್ಮ ದೇವರು ಅಂತೇಳಿ ಪೂಜೆ ಮಾಡ್ತಿದ್ವಿ.
ಇವತ್ತು ನಮ್ಮ ಜೊತೆ ಇದ್ದಾರೆ ಅಂತೇಳಿ ನಮ್ಮ ಭಾವನೆ. ಅವ್ರು ಹುಡ್ದಬ್ಬನ ಇವತ್ತು ನಮ್ಮೆಲ್ಲ ರೆಬಲ್ ಸ್ಟಾರ್ ಅಂಬರೀಷ್ ಅಭಿಮಾನಿಗಳೆಲ್ಲ ಸೇರಿ ಒಟ್ಟಿಗೆ ಸೇರಿ ಇವತ್ತು ನಮ್ಮ ಅಭಿ ಹುಡ್ದಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ದೂರ ದೂರದಿಂದ ಬಂದು ಅವರಿಗೆ ಒಂದು ಗೌರವನ ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ಅಂಬರೀಷ್ ಅಭಿಮಾನಿ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ.
ಭಾಳ ಹತ್ರದಿಂದ ಭಾಳ ವರ್ಷಗಳ ಕಾಲ ಒಂದು ಅವಿನಾಭಾವ ಸಂಬಂಧ ನಮಗೂ ಅಂಬರೀಷ್ ಅವರ ಕುಟುಂಬಕ್ಕೂ. ಬಟ್ ಅವ್ರನ್ನ ಕಳ್ಕೊಂಡು ಇವತ್ತು ಅನಾಥವಾಗಿದೆ ಕರ್ನಾಟಕ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂತ ಹೇಳಿದ್ರೆ ಇವತ್ತು ಎಪ್ಪತ್ತೆರಡನೇ ವರ್ಷದ ಒಂದು ಜನ್ಮ ಜ ಜಯಂತಿ ದಿನ ಒಂದು ಕಡೆ ಅವ್ರು ಬಿಟ್ಟೋಗಿರ್ತಕ್ಕಂಥ ಅಪಾರವಾದ ಅಭಿಮಾನಿಗಳು, ಕೆಲವೊಂದು ಚಿತ್ರಗಳು, ಅವರ ಒಂದು ಒಳ್ಳೆಯ ಕಲಿಯುಗ ಕರ್ಣನ ರೀತಿ ಇದ್ದಂಥ ಒಂದು ವ್ಯಕ್ತಿತ್ವ ಬೇರೊಬ್ಬ ನಟರಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಒಂದು ಈ ಸ್ಥಳ ಹೇಗಿದೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಪುನೀತ್ ರಾಜ್ಕುಮಾರ್ ಅವರು ಮತ್ತು ಅಂಬರೀಷ್ ಅವ್ರದ್ದು ಒಂದೇ ಕಡೆ ಇರೋದು ಒಂಥರ ಏನೋ ಒಂದು ಮನಸ್ಸಿಗೆ ಉಲ್ಲಾಸ ತರ್ತಕ್ಕಂಥ, ನೆಮ್ಮದಿ ಸಿರ್ ಸಿಗ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತದೆ.
ಇವತ್ತಿನ ದಿನ ಎಪ್ಪತ್ತೆರಡನೇ ವರ್ಷದ ಅಂಬರೀಷ್ ಅಣ್ಣನ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಬಂದು ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಅನ್ನದಾನ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ, ಇನ್ನೂ ಅನೇಕ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ನಮ್ಮ ಅಣ್ಣನ ಅಭಿಮಾನಿಗಳೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಮತ್ತು ಅಂಬರೀಷ್ ಅಣ್ಣ ಅಂದರೆ ನಾವು ತುಂಬ ಹೇಳ್ಬಾರ್ದು, ಅಷ್ಟೊಂದು ಇಷ್ಟ. ನಾವು ಒಂದು ಪ್ರತಿ ವರ್ಷವೂ ಈ ಥರನೇ ಆಚರಣೆ ಮಾಡ್ತಾಯಿದ್ದೀವಿ.
ಪ್ರತಿ ವರ್ಷನೂ ಈ ತರ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಹೇಗೆ? ಓಕೆ, ಅಂದ್ರೆ ಇವಾಗ ಎಷ್ಟು ಜನರಿಗೆ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ದೀರಾ ಸರ್?
ಇವತ್ತೊಂದು ದಿನ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ದೀವಿ.
ಓಕೆ,
ಎಲ್ಲ ಅನ್ನ ಅಣ್ಣನ ಪ್ರಸಾದ ಸ್ವೀಕರಿಸಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಅಂದರೆ ಒಂದು ಕಡೆ ಖುಷಿ ಆಗ್ತದೆ, ಒಂದು ಕಡೆ ದುಃಖ ಆಗ್ತದೆ. ಅಣ್ಣನ ಕಳ್ಕೊಂಡಿದ್ದೀವಿ ಅಂತ ತುಂಬಾ ಬೇಜಾರಾಗ್ತದೆ. ಆದ್ರೂ ಅಣ್ಣ ನಮ್ಮ ಮನಸ್ಸಲ್ಲಿದ್ದಾರೆ. ನಾವು ದೇವ್ರ ಥರ ಅವ್ರನ್ನ ಪೂಜೆ ಮಾಡ್ತೀವಿ.
ಹೌದು, ಇವತ್ತು ಸಾಕಷ್ಟು ಜನ ಸೇರಿದ್ದಾರೆ ಸರ್ ಇಲ್ಲಿ.
ಹೌದು
ಯಾಕಂದ್ರೆ ಅವರ ಅಭಿಮಾನಿಗಳ ದಂಡೇ ಜಾಸ್ತಿ, ತುಂಬಾ ದೊಡ್ಡದು.
ಹೌದು ಹೌದು ಇಡೀ ಕರ್ನಾಟಕದಂತೆಲ್ಲ ಬರ್ತಾರೆ.
ಹಾಗಾಗಿ
ಮಂಡ್ಯ, ಮೈಸೂರು, ಚಾಮರಾಜನಗರ, ಇಡೀ ಕರ್ನಾಟಕ ಅಂತೆಲ್ಲ ಬಂದು ಇವತ್ತಿನ ದಿನ ಹಬ್ಬದ ಥರ ಆಚರಿಸ್ತೀವಿ.
ಹ್ಮ್
ನಮಗೆ ತುಂಬಾ ಖುಷಿ ಆಗ್ತದೆ. ಇದೇ ಥರ ನಮ್ಮ ಅಣ್ಣನ ಅಭಿಮಾನಿಗಳು ಬೆಂಬಲ ಕೊಡಲಿ, ಇದೇ ಥರ ಆಚರಣೆ ಮಾಡೋಣ ಅಂತ ನಮ್ಮಲ್ಲಿ ತುಂಬ ಖುಷಿ ಆಗ್ತಾಯಿದೆ.
ಅವರು ಒಂದು ತುಂಬಾ ಗಟ್ಟಿ ನಟ, ಅಂದ್ರೆ ಈಗ ಮಂಡ್ಯದ ಗಂಡು ಅಂತಾನೆ ಹೇಳ್ಬೋದು.
ಹೌದು, ಮಂಡ್ಯದ ಗಂಡು ಅಂದರೆ ಸ್ಟ್ರೈಟ್ ಫಾರ್ವರ್ಡು, ನೇರವಾಗಿ ಮಾತಾಡೋದು.
ಹಾಗೆ ಸ್ಟ್ರೈಟ್ ಫಾರ್ವರ್ಡ್ ಕೂಡ.
ಅಣ್ಣ ಅಂದರೆ ನೇರ, ಅವ್ರ ಎದುರು ಉತ್ತರ ಯಾರೂ ಕೊಡೋಂಗಿಲ್ಲ. ಯಾವುದೇ ಒಂದು ಫಿಲಮ್ ಇಂಡಸ್ಟ್ರಿ ಆಗಲಿ, ಪ್ರತಿಯೊಬ್ಬರದ್ದು ಅಷ್ಟೇ, ಅವ್ರು ಹೇಳಿದ್ದೇ ಮಾತು. ಒಂದು ಮಾತು ಹೇಳಿದರೆ ಅದಕ್ಕೆ ಯಾರೂ ಎದುರುತ್ತರ ಮಾತಾಡ್ತಾಯಿಲ್ಲ. ಅಷ್ಟು ಮಂಡ್ಯದ ಗಂಡು ಅಂದರೆ ಗತ್ತು ಅಷ್ಟು.
ನಾನು ನಲವತ್ತಾರು ವರ್ಷದಿಂದ ಅಂಬರೀಷ್ ಅಣ್ಣನ ಅಭಿಮಾನಿ. ನಾನು ನಾವು ಚಿಕ್ಕ ವಯಸ್ಸಿನಿಂದನೂ ಅವರ ಪಿಕ್ಚರ್ಗಳನ್ನೆಲ್ಲ ನೋಡ್ಕೊಂಡೇ ಬೆಳೆದಿದ್ದೀವಿ ನಾವು. ಆಮೇಲೆ ಪ್ರತಿ ವರ್ಷ ನಾವು ಬರ್ತಡೇಗೆ ಅಂಬರೀಷ್ ಅಣ್ಣನ ಮನೆಗೆಲ್ಲ ಹೋಗ್ತಿದ್ವಿ ನಾವು. ಅವರು ಕೇಕೆಲ್ಲ ಕೇಕ್ ತಗೊಂಡು ಹೋಗ್ತಿದ್ವಲ್ಲ ನಾವು, ಕೇಕೆಲ್ಲ ಕಟ್ ಮಾಡಿ ನಮಗೆ ಕೇಕ್ ತಿನ್ನಿಸಿದ್ರು ಅಂಬರೀಷ್ ಅಣ್ಣ ನಮಗೆ. ಆಮೇಲೆ ಒಂದು ಸಲ ಏಯ್ ಬರ ಇಲ್ಲಿ ಅಂತ ಹೇಳಿ ಹಿಂಗೆ ಕರ್ಕೊಂಡು ಪಕ್ಕದಲ್ಲೇ ಕೂರಿಸ್ಕೊಂಡ್ರು. ಆ ಕೇಕ್ ತಿನ್ನಿಸೋದು, ಆ ಜೊತೆಯಲ್ಲಿ ಫೋಟೋ ಹೊಡ್ಸ್ಕೊಂಡಿರೋದು ಎಲ್ಲ ನಮ್ಮ ಮನೇಲಿ ಫೋಟೋಗಳು ಹಾಕ್ಕೊಂಡಿದ್ವಿ ನಾವು. ಅದರಿಂದ ಅಂಬರೀಷ್ ಅಣ್ಣ ಅಂದರೆ ನಮಗೆ ತುಂಬ ಇಷ್ಟ. ಪ್ರತಿ ಸಲನೂ ಪ್ರತಿ ವರ್ಷವೂ ನಾವು ಬರ್ತಾನೆ ಇರ್ತೀವಿ. ಹಿಂದಿನ ವರ್ಷ ನಾನು ಕನ್ವರ್ಲಾಲ್ ವೇಷ ಹಾಕಿದ್ದೆ ನಾನು.
ಹೌದಾ?
ಹಾಂ, ಆ ಈ ವರ್ಷ ಮಂಡ್ಯದ ಗಂಡು ಮಂಡ್ಯದ ಗಂಡು ಈ ಸಲ ಹಾಕಿದ್ದೀನಿ.
ಈ ಮಂಡ್ಯದ
ಆಮೇಲೆ ಹಿಂದೆ ಆ ಕಡೆ ವರ್ಷ ನಾನು ಅಂಬರೀಷ್ ಅಣ್ಣನ ಫೋಟೋನ ನನ್ನ ಹೊಟ್ಟೆ ಮೇಲೆ ಬರ್ಸ್ಕೊಂಡು ಬಾವುಟ ಇಟ್ಕೊಂಡು ಬಂದಿದ್ದೆ ನಾನು.
ಹೌದಾ?
ಅಂಬರೀಷ್ ಅಣ್ಣನ ಮನೆ ಹತ್ರ ಬಂದಿದ್ದೆ. ಆವಾಗ ಕರೆದು ನನಗೆ ಕೇಕ್ ತಿನ್ನಿಸಿದ್ರು ನಮ್ಮಣ್ಣ.
ಓ, ಎಷ್ಟು ಮಿಸ್ ಮಾಡ್ಕೋತೀರಾ ಅವರನ್ನ?
ಹ್ಞೂ ಅದರಿಂದ ಹ್ಞೂ ಈಗ ಆರು ವರ್ಷ ಆಯಿತು ಮಿಸ್ ಮಾಡ್ಕೊಳ್ತಾ ಇದ್ವಿ. ಏನಂದರೆ ಅವರು ಅವಾಗ ಅಣ್ಣ ಇಲ್ಲದೆ ಇರೋದಕ್ಕೆ ಎಲ್ಲರಿಗೂ ಬೇಜಾರು. ಅವರು ಇದ್ದಿದ್ರೆ ಇನ್ನೂ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ವಿ, ಒಳ್ಳೆ ಹಬ್ಬದ ಥರನೇ ನಾವು ಮಾಡ್ತಿದ್ವಿ. ನಾವು ಹಬ್ಬದ ಥರನೇ ನಾವು ಇವಾಗೆಲ್ಲ ಮಾಡ್ತಾಯಿದ್ದೀವಿ ನೋಡಿ. ಆ ಕಡೆ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇಷ್ಟೊತ್ತು ಇಷ್ಟೊತ್ತು ಎಲ್ಲ ಆಯಿತು ಕಾರ್ಯಕ್ರಮಗಳು.
ಅವರ ಯಾವ ಸಿನಿಮಾ ನಿಮ್ಗೆ ಇಷ್ಟ ತುಂಬಾ?
ನಮಗೆ ಹಂತ ಸಿನಿಮಾ, ನಾಗರಾವು, ಆ ಸಿನಿಮಾ ಎಲ್ಲ ಇಷ್ಟ ನಮಗೆ.
ಓ, ಫೇವ್ರೇಟ್ ಯಾವುದು?
ತುಂಬ ಫೇವ್ರೇಟು ಹಂತ ಸಿನಿಮಾ.
ಓ, ಒಂದು ಹಾಡು ಹೇಳ್ತೀರಾ ಗೊತ್ತಾ?
ಹ್ಞೂ
ಯಾವ್ದಾದ್ರು ಹಾಡು ಹೇಳ್ಬೋದಾ ಅಥವಾ ಡೈಲಾಗ್ ಹೇಳ್ತೀರಾ?
ಡೈಲಾಗ್ ಹೇಳ್ತೀವಿ ಡೈಲಾಗ್ ಹೇಳ್ತೀವಿ.
ಡೈಲಾಗ್.
ನನ್ನ ಅಭ್ಯಾಸ ಏನು? ಆಪತ್ತಿನಿಂದ ಉರು ತಿನ್ನೋದು. ಏಯ್ ಕತ್ತಿಡ್ದು ಒಳಗೆ ತಳ್ರ ಇವನ್ನ. ನಿಮ್ಮಂಥ ಹುಲಿಗಳು ಮೀಸೆ ಕಿತ್ತು ನಮ್ಮ ಸ್ಟೇಷನ್ ಗಾರ್ಡನಲ್ಲಿ ಇಟ್ಟಿದ್ದೀನಿ, ಎಲ್ಲ ಹೂ ಬಿಟ್ಟಿವೆ, ಮುಳ್ಳಾಗಿಲ್ಲ.
ಹುಟ್ಟುಹಬ್ಬದ ಶುಭಾಶಯಗಳು ಅಮೃತ ತಾತ.
ಅಂಬರೀಷ್ ಅವರು ಹುಟ್ಟಿರೋ ಊರಲ್ಲಿ ನಾವು ಹುಟ್ಟಿದ್ದೀವಿ ಅಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ. ಬಟ್ ಅವರು ತುಂಬ ಒಳ್ಳೆಯ ವ್ಯಕ್ತಿ, ನ್ಯಾಯ ನೀತಿ ಧರ್ಮ ಅಂತ ಬಂದರೆ. ಮತ್ತು ಎಷ್ಟೋ ಜನರಿಗೆ ದಾನ ಧರ್ಮವನ್ನು ಮಾಡಿದ್ದಾರೆ. ಅವರಂದರೆ ನಮಗೆ ತುಂಬ ಇಷ್ಟ. ನಮ್ಮ ನಾನು ಬಂದು ಡಿ ಬಾಸ್ ಅವರ ಅಭಿಮಾನಿ, ಆದರೂ ನಂಗೆ ಅಂಬರೀಷು, ವಿಷ್ಣುವರ್ಧನ್ ಸರ್ ಅಂದರೆ ತುಂಬ ಇಷ್ಟ.
ಯಾವ ಸಿನಿಮಾ ಇಷ್ಟ ಅವ್ರದ್ದು, ಅಂಬರೀಷ್ ಅವ್ರದ್ದು?
ಅಂಬರೀಷ್ ಅವ್ರದ್ದು ಮಂಡ್ಯದ ಗಂಡು, ಆಮೇಲೆ ಇವಾಗ ಲಾಸ್ಟಲ್ಲಿ ಒಂದು ಮೂವಿ ಮಾಡಿದ್ರು ದರ್ಶನ್ ಅವ್ರ ಜೊತೆ ಎಲ್ಲ, ಅದೆಲ್ಲ ತುಂಬ, ಹಾಂ ಅಂಬಿ ನಿಂಗೆ ವಯಸ್ಸಾಯಿತು, ಅದೆಲ್ಲ ತುಂಬ ಇಷ್ಟ ನನಗೆ.
ಓ, ಓಕೆ. ಅಂಬಿ ನಿನ್ಗೆ ವಯಸ್ಸಾಯ್ತು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಕಂಠೀರವ ಸ್ಟುಡಿಯೋದತ್ತ ಅಂಬರೀಷ್ ಅವರ ಅಭಿಮಾನಿಗಳ ದಂಡು ಬರ್ತಾ ಇದೆ. ಹಾಗೆ ಇಲ್ಲಿ ಅನ್ನದಾನವನ್ನ ಕೂಡ ಮಾಡ್ತಾ ಇದ್ದಾರೆ, ಪೂಜೆಯನ್ನ ಕೂಡ ಸಲ್ಲಿಸ್ತಾ ಇದ್ದಾರೆ, ಕೇಕ್ ಹಂಚಿ ಸೆಲೆಬ್ರೇಷನ್ ಅನ್ನ ಕೂಡ ಮಾಡ್ತಾ ಇರುವಂತದ್ದು. ಸೊ ಇವೆಲ್ಲವನ್ನ ನೋಡಿದಾಗ ಅನ್ಸುತ್ತೆ ಅಂಬರೀಷ್ ಅವರು ಇವಾಗ್ಲೂ ಇದ್ದಾರೆ, ಅಭಿಮಾನಿಗಳ ಮನಸ್ಸಲ್ಲಿ ಇವಾಗ್ಲೂ ಇದ್ದಾರೆ ಅಂತ ಅನ್ಸುತ್ತೆ. ಬೆಂಗಳೂರಿನ ವಿವಿಧೆಡೆಯಿಂದ ಜೊತೆಗೆ ಬೆಂಗಳೂರು ಅಲ್ಲದೆ ಹೊರವಲಯದಿಂದ ಕೂಡ ಅವರ ಅಭಿಮಾನಿಗಳ ಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ಹೋಗ್ತಾರೆ, ಊಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಜೆವಾಣಿ ಕಡೆಯಿಂದ ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸಂಜೆವಾಣಿ.